ಯೋಜನೆ ಕೂಡ ಮಾಡಲಾಗ್ತಾ ಇದೆ. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಕಾರು ಖರೀದಿಸಿದ್ದ ಲೇಡಿ ಟೆರರಿಸ್ಟ್ ಶಾಹಿನ್ ಸೆಪ್ಟೆಂಬರ್ 25ರಂದು ಬ್ರೀಜಾ ಖರೀದಿಸಿದ್ದ ಉಗ್ರರು. shahin shahid ಜೊತೆ ತೆರಳಿದ್ದ ಉಗ್ರ mujamil ಭಯೋತ್ಪಾದಕಿ ಶಾಹಿನ್ ಹೆಸರಿನಲ್ಲಿ ಬ್ರೀಜಾ ಕಾರನ್ನ ಖರೀದಿ ಮಾಡಿದ್ನಂತೆ. ಹಲವು ನಗರಗಳಲ್ಲಿ ಬ್ಲಾಸ್ಟ್ ಸಂಬಂಧ ಕಾರು ಖರೀದಿ. ಭಯೋತ್ಪಾದಕ ಚಟುವಟಿಕೆಗೆ ಬ್ರೀಜಾ ಕಾರು ಬಳಕೆ. ಬ್ರೀಜಾ ಕಾರು ವಶಕ್ಕೆ ಪಡೆದಿದ್ದ ಎನ್ಐಎ ಅಧಿಕಾರಿಗಳು. ಈ ಒಂದು ದೆಹಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ shahin shahid ಈಕೆಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಈಕೆಯ ಹೆಸರಲ್ಲಿ ಒಂದು ಕಾರನ್ನು ಕೂಡ ಖರೀದಿ ಮಾಡಲಾಗಿತ್ತಂತೆ. ಬ್ರೀಜಾ ಕಾರನ್ನ ಖರೀದಿ ಮಾಡಿದ್ರಂತೆ. ಕೇವಲ ದೆಹಲಿ ಅಂದ್ರೆ ಕೆಂಪುಕೋಟೆಯ ಬಳಿ ಏನಲ್ಲಿ ಕಾರು ಸ್ಫೋಟ ಆಯಿತು, ಅದೇ ರೀತಿ ಬೇರೆ ಬೇರೆ ಕಡೆಯೂ ಕೂಡ ಕಾರು ಸ್ಫೋಟ ಮಾಡಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಆದ್ರೆ ನಮ್ಮ ಪೊಲೀಸರು ಅದನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡಿದ್ದಾರೆ. ಆ ಒಂದು ಕಾರನ್ನ ವಶಪಡಿಸಿಕೊಂಡಿದ್ದಾರೆ. ಈ ಒಂದು ಭಯೋತ್ಪಾದಕಿ ಶಾಹಿನ್ ಹೆಸರಿನಲ್ಲಿಯೇ ಆ ಒಂದು ಬ್ರೀಜಾ ಕಾರನ್ನ ಖರೀದಿ ಮಾಡಲಾಗಿತ್ತಂತೆ. ಇನ್ನು ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ, ಇನ್ನು ಕಾರನ್ನ ಖರೀದಿ ಮಾಡಿರುವಂತಹ ದೃಶ್ಯ ಅದು. ಭಯೋತ್ಪಾದಕ ಚಟುವಟಿಕೆಗೆ ಈ ಒಂದು ಬ್ರೀಜಾ ಕಾರನ್ನ ಬಳಕೆ ಮಾಡ್ಕೊಂಡಿದ್ಲಂತೆ. ಬಹಳ ಎಕ್ಸ್ಕ್ಲೂಸಿವ್ ಸುದ್ದಿ ಇದು, ಯಾರಿಗೂ ಕೂಡ ಸಿಕ್ಕಿಲ್ಲ ಈ ಒಂದು ವಿಚಾರ. ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ, ಎಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಈ ಉಗ್ರಗಾಮಿಗಳು ಅಂತ. ಇದೆಲ್ಲವನ್ನು ಕೂಡ ಹತ್ತಿಕ್ಕುವ ಕೆಲಸವನ್ನ ನಮ್ಮ ಪೊಲೀಸರು ಮಾಡಿದ್ದಾರೆ. ಕೇವಲ ದೆಹಲಿಯಲ್ಲಿ ಒಂದು ಕಾರನ್ನ ಬ್ಲಾಸ್ಟ್ ಮಾಡಿದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಎಷ್ಟು ಜನರ ಪ್ರಾಣ ಹೋಯ್ತು, ಎಷ್ಟು ಜನ ಆ ಒಂದು ಸಂದರ್ಭದಲ್ಲಿ ಹೆದರಿದ್ರು, ಇಡೀ ದೆಹಲಿಯೇ ಬೆಚ್ಚಿ ಬಿದ್ದಿತ್ತು. ಆದ್ರೆ ಮತ್ತೆ ಆ ರೀತಿಯ ವಿಚಾರಗಳು ಮರುಕಳಿಸಬಾರ್ದು ಅಂತ ಪೊಲೀಸರು ಬಿಗಿ ಬಂದೋಬಸ್ತನ್ನ ಒದಗಿಸಿದ್ದಾರೆ. ದೆಹಲಿಯಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈಗ ಸದ್ಯಕ್ಕೆ ಒಂದು ಕಾರನ್ನ ಏನ್ ಖರೀದಿ ಮಾಡಿದ್ಲಲ್ಲ, ನೀವು ಗಮನಿಸ್ತಾ ಇರ್ಬೋದು, shahin shahid ಜೊತೆಗೆ ಆ ಉಗ್ರ mujamil ಕೂಡ ಇದ್ದಾನೆ. ಆ ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಆ ಕಾರನ್ನ ಖರೀದಿ ಮಾಡಿದ್ಲಂತೆ, ಅದು ಕೂಡ ಯಾವ ಕಾರಣಕ್ಕೆ? ಅವರಿಗೆ ಓಡಾಡ್ಲಿಕ್ಕೆಲ್ಲ ಕಾರು ಖರೀದಿ ಮಾಡಿದ್ದು. ಈಗ ದೆಹಲಿಯಲ್ಲಿ i20 car ಯಾವ ರೀತಿ ಬ್ಲಾಸ್ಟ್ ಆಯ್ತಲ್ಲ ಕೆಂಪುಕೋಟೆ ಬಳಿ, ಅದೇ ರೀತಿಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಕಾರನ್ನ ಬ್ಲಾಸ್ಟ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಹಾಗಾದ್ರೆ ದೊಡ್ಡ ಸಂಚನ್ನೇ ರೂಪಿಸಿದ್ರು ಅನ್ನೋದಕ್ಕೆ ಇದು ಪೂರಕವಾಗಿದೆ. ದೊಡ್ಡ ಸಂಚನ್ನ ರೂಪಿಸಿದ್ರು ಅಂತ ಗೊತ್ತಾಗ್ತಾ ಇದೆ. ಕಾರುಗಳನ್ನ ಖರೀದಿ ಮಾಡಿ ಈ ರೀತಿ ಸ್ಫೋಟ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅಂತ ಸದ್ಯಕ್ಕೆ ತಿಳಿದು ಬರ್ತಾ ಇದೆ. ಈ ಒಂದು ಕಾರ್ ಏನಿದೆ ಬ್ರೀಜಾ ಕಾರು, ನೀವು ಗಮನಿಸ್ತಾ ಇದ್ದೀರಲ್ಲ, ಈ ಒಂದು ಕಾರನ್ನ ಸದ್ಯಕ್ಕೆ ವಶಪಡಿಸ್ಕೊಂಡಿದ್ದಾರೆ. ಇನ್ನು ಕಾರುಗಳನ್ನ ನೀವು ಗಮನಿಸ್ತಾ ಇದ್ದೀರಾ, HR 87 U 9988 ಈ ತರ ಕಾರುಗಳನ್ನ ಖರೀದಿ ಮಾಡಿದ್ರಂತೆ. ಎಲ್ಲಾ ಕಡೆನೂ ಹೋಗಿ ಈ ರೀತಿ ಸ್ಫೋಟ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಉಗ್ರಗಾಮಿಗಳು ದೊಡ್ಡ ಮಟ್ಟದಲ್ಲಿ ಸಂಚನ ರೂಪಿಸಿದ್ರು, ಆದ್ರೆ ಅವರ ಸಂಚು ಫಲಿಸ್ಲಿಲ್ಲ. ಅದೆಲ್ಲವನ್ನು ಕೂಡ ಬ್ರೇಕ್ ಮಾಡಿದ್ರು ನಮ್ಮ ಪೊಲೀಸರು. ಇನ್ನು ಪೊಲೀಸರು ಹೌದು, ಜೊತೆಗೆ ನಮ್ಮ ಭಾರತ ದೇಶವನ್ನ ಯಾವುದೇ ಉಗ್ರಗಾಮಿಗಳಾಗಿರಬಹುದು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಒಂದು ಕಾರ್ ಸ್ಫೋಟದಿಂದ ಅವರ ಜಾಲವನ್ನ.